ಇವತ್ತು ತಾಲೂಕು ವ್ಯಾಪ್ತಿಯ ಗ್ರಾಮ ಪಂಚಾಯತಿ ಕಚೇರಿ ಆವರಣದಲ್ಲಿ ಈ ಒಂದು ದಿನ ನಮ್ಮ ಸಿಬ್ಬಂದಿ ಕೆಲಗಾರರು ಮತ್ತು ಸಿಬ್ಬಂದಿ ಸಮ್ಮುಖದಲ್ಲಿ ಇವತ್ತು ಸ್ವಚ್ಛತಾ ಕಾರ್ಯಕ್ರಮವನ್ನು ಕಟ್ಟಿದೆ ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ದಿನಾಂಕ ಹದಿನೇಳರಿಂದ ಅಕ್ಟೋಬರ್ ಎರಡನೇ ತಾರೀಕು ಎಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲ ಗ್ರಾಮಗಳಲ್ಲಿ ಇಪ್ಪತ್ತು ಗ್ರಾಮ ಪಂಚಾಯತ್ ಸರ್ಕಾರಿ ಕಾರ್ಯಕ್ರಮ ಗ್ರಾಮ ಪಂಚಾಯತಿ ಅವರನ್ನ ಒಂದು ಗ್ರಾಮ ಪಂಚಾಯತ್ ಮತ್ತು ಸರ್ಕಾರಿ ಸರ್ಕಾರಿ ಕಟ್ಟಡ ಏನಿದ್ದಾವೋ ಅದೆಲ್ಲ ಕೂಡ ನಮ್ಮ ಮುಖ್ಯ ಜಿಲ್ಲಾ ಪಂಚಾಯಿತಿ ಆದೇಶದ ಮೇರೆ ಮೇರೆಗೆ ಗ್ರಾಮ ಪಂಚಾಯತ್ ಎಲ್ಲ ಕಾರ್ಯಕ್ರಮಗಳನ್ನು ನಂಬಿಕೊಂಡು ನಾವು ಅಕ್ಟೋಬರ್ ಎರಡನೇ ತಾರೀಕು ಸ್ವಚ್ಛ ಮುಕ್ತ ಗ್ರಾಮ ಮಾಡಬೇಕು ಅಂತ ಅಂದ್ಕೊಂಡಿರೋದ್ರಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿ ಸಿಬ್ಬಂದಿರೋದ್ರಿಂದ ಗ್ರಾಮ ಪಂಚಾಯತಿ ಆವರಣ ಇದು ಬೈಪಾಸ್ ರಸ್ತೆ ಇರೋದರಿಂದ ಮೇಲಧಿಕಾರಿಗಳ ಕಾರ್ಯಕ್ರಮದಲ್ಲಿ ಅವೆಲ್ಲ ಕಾರ್ಯಕ್ರಮಗಳನ್ನು ನಾವು ಅಂದ್ಕೊಂಡಿದ್ದೀವಿ ಈಗಾಗಲೇ ಇಪ್ಪತ್ತೆರಡರಿಂದ ನಾವು ಎಲ್ಲ ಗ್ರಾಮದಲ್ಲಿ ಮಾಡಿ ಒಂದು ಶಾಲಾ ಆವರಣ ಆರ್ ಒಂದು ಕಾರ್ಯಕ್ರಮ ಎಲ್ಲ ಮಾಡ್ತಾ ಇದ್ದೀವಿ ಒಂದು ನಾವು ಇವತ್ತು ಇಪ್ಪತ್ತ ಎರಡನೇ ತಾರೀಕು ಇವತ್ತು ಇವತ್ತು ದಿನದಲ್ಲಿ ನಾವು ಶಾಲಾ ಹಾವನ್ನು ಗ್ರಾಮ ಪಂಚಾಯತ್ ಆವರಣದಲ್ಲಿ ಇವತ್ತು ಸ್ವಚ್ಛತೆಯನ್ನು ಮಾಡ್ತಾ ಇದ್ವಿ ಸ್ಪಂದನೆ ಬರ್ತಾ ಇದೆ ಸ್ವಚ್ಛತಾ ಕಾರ್ಯಕ್ರಮ ಎಲ್ಲ ಜನರಿಗೆ ಈಗ ನಾವು ಎಲ್ಲ ಮನವರಿಕೆ ಮಾಡಿದ್ವಿ ಜನರ ಯಾಕೆ ಸ್ವಚ್ಛತೆ ಇದ್ದ ಸ್ವಚ್ಛತೆ ಇದ್ದರೆ ಯಾವುದು ಕಾ ರೋಗಗಳು ಬರಬಾರ್ದು ನಮ್ಮ ಮನೆಗಳ ಹತ್ರ ನಾವೇ ನಾವು ಸ್ವಚ್ಛತೆ ಇಟ್ಕೊಂಡ್ರೆ ಅಂದರೆ ಯಾವ ಮುಂದಿನ ದಿನಗಳಲ್ಲಿ ಯಾವುದೇ ರೋಗರು ಬಾರದಂತೆ ಅವ್ರಿಗೂ ಕೂಡ ಮನವರಿಕೆಯನ್ನು ಮಾಡಿದ್ವಿ ಆರೋಗ್ಯವನ್ನು ಕಾಪಾಡಬಹುದು ಅನ್ನೋ ಉದ್ದೇಶದಿಂದ ಜನರೂ ಒಂದು ಮನವರಿಕೆ ಆಗಿದೆ ಅವ್ರಿಗೂ ಕೂಡ ಸ್ವಚ್ಛತೆ ಮಾಡಬೇಕು ಅನ್ನೋದು ಒಂದು ಮನವರಿಕೆ ಆಗಿದೆ ನಡೀತಾ ಇರುತ್ತೆ ಸ್ವಚ್ಛತೆ ವಿಚಾರದಲ್ಲಿ ಇನ್ನೂ ಒಂದು ಸ್ವಚ್ಛ ವಾಹನಿಯಲ್ಲಿ ನಾವು ಪ್ರತಿ ಒಂದು ಹಳ್ಳಿಗೆ ಹೋಗ್ತಾ ಇರ್ತೀವಿ ಈಗ ಸರ್ಕಾರ ಆದೇಶ ಪ್ರಕಾರ ಈಗ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರಗೂ ವಿಶೇಷವಾಗಿ ಸ್ವಚ್ಛತೆ ಮಾಡಬೇಕು ಅನ್ನೋದು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ನಮಗೆ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಎಲ್ಲ ಕೇಂದ್ರಗಳು ಮತ್ತು ಅಭಿವೃದ್ಧಿ ಅಧಿಕಾರಿಗಳು ಅಧ್ಯಕ್ಷರು ಸದಸ್ಯರು ಎಲ್ಲರೂ ಕೂಡ ಅದರಲ್ಲೂ ಭಾಗವಹಿಸಿ ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಮಾಡ್ತಾಯಿದ್ದಾರೆ